ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಎಪಿಸೋಡ್ ಸ್ಥಾನ ಅದಲು ಬದಲು. ಶ್ರೇಷ್ಠ ಇನ್ಮುಂದೆ ಸೂರ್ಯವಂಶಿ ಮನೆ ಸೊಸೆ, ಭಾಗ್ಯ ಆ ಮನೆ ಅತಿಥಿ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇದೊಂದು ಕತೆ ತುಂಬ ಚೆನ್ನಾಗಿದೆ. ತಾಂಡವ್ಗೆ ಯಾರೂ ಊಹಿಸಲಾಗದಂಥ ಸ್ವಾಗತ ದೊರೆಯುತ್ತದೆ. ಶ್ರೇಷ್ಠಳನ್ನು ಮತ್ತೆ ಮನೆಯಲ್ಲಿ ನೋಡಿ ಮಕ್ಕಳು ಕೂಡ ಕೋಪಗೊಳ್ಳುತ್ತಾರೆ. ಶ್ರೇಷ್ಠ ಇಲ್ಲಿ ಇರುವವರೆಗೂ ಅವಳು ಈ ಮನೆ ಸೊಸೆ, ಭಾಗ್ಯ ಈ ಮನೆ ಅತಿಥಿ ಎಂದು ಕುಸುಮ ಹೇಳುತ್ತಾಳೆ. ತಾಂಡವ್ ಮತ್ತೆ ಶ್ರೇಷ್ಠಳನ್ನು ಮನೆ ಮನೆಗೆ ಕರೆತರುತ್ತಾನೆ. ಎಷ್ಟು ಹೇಳಿದರೂ ತಾಂಡವ್ ಮಾತ್ರ ಬದಲಾಗುತ್ತಿಲ್ಲ ಎಂದು ಕುಸುಮ ಬೇಸರಗೊಳ್ಳುತ್ತಾಳೆ. ಭಾಗ್ಯ ಕೂಡ ಗಂಡನ ವರ್ತನೆಗೆ ಬೇಸತ್ತಿದ್ದಾಳೆ. ಮನೆಗೆ ಹೋದರೆ ಕುಸುಮ, ಭಾಗ್ಯ ಏನು ಮಾಡುತ್ತಾರೋ, ನನ್ನನ್ನು ಮತ್ತೆ ಮನೆಯಿಂದ ಹೊರ ಹಾಕಬಹುದು ಎಂಬ ಭಯದಿಂದಲೇ ಶ್ರೇಷ್ಠ ಮನೆಗೆ ಬರುತ್ತಾಳೆ. ಆದರೆ ಅಲ್ಲಿ ನೋಡಿದರೆ ಯಾರೂ ಊಹಿಸಲಾಗದಂಥ ಶ್ರೇಷ್ಠ ಹಾಗೂ ತಾಂಡವ್ ಇಬ್ಬರನ್ನು ಆರತಿ ಮಾಡಿ ಮನೆಯೊಳಗೆ ಬರಮಾಡಿಕೊಳ್ಳುತ್ತಿದ್ದಾರೆ. ನನ್ನನ್ನು ಅತ್ತೆ ಎಂದು ಕರೆಯುವಂತೆ ಶ್ರೇಷ್ಠಳಿಗೆ ಹೇಳಿದ ಕುಸುಮ. ಕುಸುಮ ಹಾಗೂ ಭಾಗ್ಯಳಲ್ಲಿ ಆಗಿರುವ ಬದಲಾವಣೆ ಕಂಡು ತಾಂಡವ್ ಹಾಗೂ ಶ್ರೇಷ್ಠಗೆ ಆಶ್ಚರ್ಯವಾಗುತ್ತದೆ. ಆದರೆ ಉಳಿದವರು ಬೇಸರಗೊಳ್ಳುತ್ತಾರೆ. ನೀವಿಬ್ಬರು ಏನು ಮಾಡಲು ಹೊರಟಿದ್ದೀರಿ ಎಂದು ಪ್ರಶ್ನಿಸುತ್ತಾರೆ. ನಾನು ಇಷ್ಟು ದಿನ ಸೊಸೆ ಅಂತ ಅವಳ ಪರವಾಗಿದ್ದೆ, ಈಗ ನನಗೆ ಎಲ್ಲವೂ ಅರ್ಥವಾಗುತ್ತಿದೆ. ನನಗೆ ಮೊದಲ ನನ್ನ ಮಗ, ನಂತರ ಸೊಸೆ. ಶ್ರೇಷ್ಠ ಹಾಗೂ ತಾಂಡವ್ ಇಬ್ಬರು ಪ್ರೀತಿ ಮಾಡುತ್ತಿದ್ದಾರೆ. ಅವನ ಆಯ್ಕೆಯೇ ನನ್ನ ಆಯ್ಕೆ, ಅವನ ಸಂತೋಷವೇ ನನ್ನ ಸಂತೋಷ ಎನ್ನುತ್ತಾಳೆ. Thanks aunty, ನೀವು ಈ ರೀತಿ ನಮ್ಮನ್ನು welcome ಮಾಡುತ್ತೀರಿ ಎಂದು ನಾನು ಊಹಿಸಿರಲಿಲ್ಲ. ನನಗೆ ಬಹಳ ಖುಷಿಯಾಗುತ್ತಿದೆ ಎಂದ ಶ್ರೇಷ್ಠ ಖುಷಿಯಾಗುತ್ತಾಳೆ. ಏನು ನನ್ನನ್ನು ಆಂಟಿ ಎಂದು ಕರೆಯುತ್ತಿದ್ದೆ, ಇನ್ಮುಂದೆ ಅತ್ತೆ ಅಂತ ಕರೆಯಬಹುದು ಎಂದು ಕುಸುಮ ಹೇಳುತ್ತಾಳೆ. ಶ್ರೇಷ್ಠ ಲಗೇಜ್ ತರಲು ಕುಸುಮ ಪೂಜಾ ಹಾಗೂ ಸುಂದ್ರಿಯ ಕಳಿಸುತ್ತಾಳೆ ಸುಂದ್ರಿಯನ್ನು ಕಳಿಸುತ್ತಾಳೆ. ಅವರಿಗೆ ಇಷ್ಟವಿಲ್ಲದಿದ್ದರೂ ಹೋಗಿ ತರುತ್ತಾರೆ. ಮಕ್ಕಳ ರೂಮ್ನಲ್ಲಿ ಶ್ರೇಷ್ಠಗೆ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡುತ್ತಾಳೆ. ಮನೆಗೆ ಬಂದಿರುವ ಅತಿಥಿಗಳಿಗೆ ಜ್ಯೂಸ್ ತಂದು ಕೊಡು ಎಂದು ಕುಸುಮ ಭಾಗ್ಯಗೆ ಹೇಳುತ್ತಾಳೆ. ಭಾಗ್ಯ ಅತ್ತೆ ಮಾತಿಗೆ ತಲೆ ಆಡಿಸಿ ಶ್ರೇಷ್ಠ ತಾಂಡು ಇಬ್ಬರಿಗೂ ಜ್ಯೂಸ್ ತಂದು ಕೊಡುತ್ತಾಳೆ. ಭಾಗ್ಯ, ಕೇವಲ ಜ್ಯೂಸ್ ಅಲ್ಲ, ನಿನ್ನ ಕೈ ರುಚಿ ನೋಡಲು ನಾನು ಕಾಯುತ್ತಿದ್ದೇನೆ. ನೀನು ತಾಂಡವ್ ಬಾಕ್ಸಿಗೆ ಊಟ ಕೊಡುತ್ತಿದ್ದನ್ನು ನಾನು ಟೇಸ್ಟ್ ಮಾಡಿದ್ದೇನೆ ಎನ್ನುತ್ತಾಳೆ. ನೀನು ಊಟವನ್ನು ಬಿಟ್ಟಿಲ್ಲ, ಅದನ್ನು ಕಿತ್ತುಕೊಂಡು ತಿಂದಿದ್ದೀಯಾ ಎಂದು ಸುನಂದ ರೇಗ್ತಾಳೆ. ಆದರೆ ಕುಸುಮ ಮಧ್ಯೆ ಮಾತನಾಡಿ, ಅವಳು ನನ್ನ ಸೊಸೆ, ಹಾಗೆಲ್ಲ ಮಾತನಾಡಬೇಡ ಎನ್ನುತ್ತಾಳೆ. ಭಾಗ್ಯ ಶ್ರೇಷ್ಠ ಸ್ಥಾನ ಅದಲು ಬದಲು. ಮಕ್ಕಳು ಸ್ಕೂಲಿನಿಂದ ಬಂದ ತಮ್ಮ ರೂಮ್ನಲ್ಲಿ ಶ್ರೇಷ್ಠ ಇರುವುದನ್ನು ಕಂಡು ಕೋಪಗೊಳ್ಳುತ್ತಾರೆ. ನೀವು ಇಲ್ಲಿ ಏನು ಮಾಡುತ್ತೀರಿ, ಇಲ್ಲಿಂದ ಹೋಗಿ ಎನ್ನುತ್ತಾರೆ. ಅಷ್ಟರಲ್ಲಿ ಭಾಗ್ಯ ಬಂದು ಮಕ್ಕಳನ್ನು ಸಮಾಧಾನ ಮಾಡುತ್ತಾಳೆ. ರಾತ್ರಿ ಎಲ್ಲರೂ ಒಟ್ಟಿಗೆ ಊಟ ಊಟಕ್ಕೆ ಕೂರುತ್ತಾರೆ. ಭಾಗ್ಯ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸುತ್ತಾಳೆ. ಶ್ರೇಷ್ಠಾಗಿ ಕೊಂಕು ಮಾತನಾಡುವ ಪೂಜಾಳಿಗೆ ಭಾಗ್ಯ ಸುಮ್ಮನೆ ಇರುವಂತೆ ಹೇಳುತ್ತಾಳೆ. ಶ್ರೇಷ್ಠಳನ್ನು ಯಾರು ಏನು ಅನ್ನಬಾರದು, ಇನ್ಮುಂದೆ ಶ್ರೇಷ್ಠ ಈ ಮನೆ ಸೊಸೆ, ಭಾಗ್ಯ ಈ ಮನೆ ಅತಿಥಿ ಎಂದು ಕುಸುಮ ಹೇಳುತ್ತಾಳೆ. ಶ್ರೇಷ್ಠ ತನ್ನ ಸೊಸೆ ಅಂತ ಕುಸುಮ ನಿಜಕ್ಕೂ ಒಪ್ಪಿದ್ದಾಳ ಅಥವಾ ಭಾಗ್ಯ ಜೊತೆ ಸೇರಿ ನಾಟಕ ಮಾಡುತ್ತಿದ್ದಾಳೆ ಅನ್ನೋದೇ ನಾವು ಮುಂದಿನ ಎಪಿಸೋಡಲ್ಲಿ ಕಾದು ನೋಡಬೇಕಾಗಿದೆ. ಆದರೂ ಈ ಸೀರಿಯಲ್ ತುಂಬ ಕುತೂಹಲಕಾರಿ ಆಗಿದೆ. ಈಗ ಮುಂದೆ ಏನಾಗತ್ತೆ? ಶ್ರೇಷ್ಠ ಆ ಮನೆ ಸೊಸೆಯಾಗಿ ಉಳಿದುಕೊಳ್ಳುತ್ತಾಳಾ ಅಥವಾ ಭಾಗ್ಯ ಗೆಸ್ಟಾಗಿ ಇರುತ್ತಾಳಾ? ಏನಾಗತ್ತೆ? ಭಾಗ್ಯ ಆ ಮನೆ ಬಿಟ್ಟು ಹೋಗುತ್ತಾಳಾ ಎಂಬುದನ್ನು ಕಾದು ನೋಡೋಣ. ಕತೆ ಅಂತೂ ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಈ ಕತೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.